ರಾಜ್ಯಾದ್ಯಂತ ನಿನ್ನೆಯಿಂದ ಅನಾಮಿಕಾ ಚಿನ್ನಯ್ಯ ನೀಡಿದ ಸಂದರ್ಶನ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಿದೆ. ಮತ್ತಷ್ಟು ಆಳಕ್ಕೆ ತನಿಖೆ ಮಾಡಬೇಕಾದ ಅವಶ್ಯಕತೆ ಇದೆ ಎಂಬುದನ್ನ ಖಾತ್ರಿಪಡಿಸ್ತಾ ಇದೆ. ಆನೆ ಮಾವುತನ ವಿಚಾರದಲ್ಲಿ ಚಿನ್ನಯ್ಯ ಬಾಯ್ಬಿಟ್ಟ ಸತ್ಯಗಳು ಜನರ ಮನದಲ್ಲಿ ಸಾಕಷ್ಟು ವಿಚಾರಗಳನ್ನ ಹುಟ್ಟು ಹಾಕ್ತಿದೆ. ಅದೇನಪ್ಪಾ ಅಂತೀರಾ? ಒಮ್ಮೆ ಈ ದೃಶ್ಯಗಳು ನೀವೇ ನೋಡಿ.
ಆನೆ ಮಾವುತನ ಬಗ್ಗೆ ಹೇಳಬೇಕು ಅಂದರೆ, ಆ ಆನೆ ಮಾವುತನ ತಂಗಿಯ ಬಗ್ಗೆ ಅವನಿಗೆ ಒಂದು ಕೆಟ್ಟ ದೃಷ್ಟಿ ಇತ್ತು.
ಹ್ಮ್
ಯಾರು? ರಾಜೇಂದ್ರ ರೈ ಅಂತ ಒಬ್ಬ ಇದ್ದಾನೆ, ಸೂಪರ್ವೈಸರ್ ಅವನು, ತೋಟದ ಸೂಪರ್ವೈಸರ್. ಅವನಂದ್ರೆ ಸಣ್ಣ ದನಿಗಳಿಗೆ ತುಂಬ ಕ್ಲೋಸು, ತೋಟದ ಸೂಪರ್ವೈಸರ್.
ಹ್ಮ್ ಹ್ಮ್
ಅವನು ಎಂತ ಮಾಡುದು, ಇವಳನ್ನು ವಂಚಾಯಿಕೊಂಡೇ ಇದ್ದ. ಆಗಾಗ ಹೋಗುದು, ಅವರ ಮನೆ ಹತ್ರ ಎಲ್ಲ ಸುತ್ತಾಡಿಕೊಂಡು ತೋಟ ನೋಡುವಾಗ ಹೋಗಿ ಎಲ್ಲ ಇದು ಮಾಡ್ಕೊಂಡಿದ್ದ.
ಹ್ಮ್
ನನ್ನ ಹತ್ರ ಸಹ ಮಾತಾಡುವಾಗಲೇ ಅವಳ ಬಗ್ಗೆ ಎಲ್ಲ ಕೆಟ್ಟ ಭಾವನೆಯಲ್ಲಿ ಹೇಳಿದ್ದು ನಾನು ಕೇಳಿದ್ದೇನೆ. ಹಾಗೆ ಅವತ್ತು ರಾತ್ರಿ ಅವನೇ ಮುಗಿಸಿದ್ದಾನೆ ಅಂತ ನನಗೆ ಕನ್ಫರ್ಮ್ ಗೊತ್ತು. ಯಾಕಂದ್ರೆ ಅವನು ತುಂಬ ವಂಚಾಗ್ತಾ ಇದ್ದ.
ಹಾಗಾದ್ರೆ ಅವತ್ತಿನ ದಿನ ನಾರಾಯಣ, ಆನೆ ಮಾವುತ ನಾರಾಯಣ ಏನಿದ್ರು ಅವ್ರ ಮನೆಗೆ ನುಗ್ಗಿ ನಾರಾಯಣ ಅವ್ರನ್ನ ಸಾಯಿಸಿ ಅಂಡ್ ಅವ್ರ ತಂಗಿ ಯಮುನಾ ಅವ್ರನ್ನ ರೇಪ್ ಮಾಡೋ ಇದರಲ್ಲಿ ರಾಜೇಂದ್ರ ರಾಯ್ದು ಕೈ ಇದೆಯಾ?
ಖಂಡಿತ ಇದೆ, ಖಂಡಿತ ಇದೆ. ರಾಜೇಂದ್ರ ರೈದು ಖಂಡಿತ ಇದೆ. ಅದು ಸಣ್ಣ ದನಿಗಳು ಏಲೇ ಮಾಡಿಸಿರೋದು, ಬೇರೆ ಯಾರಿಲ್ಲ.
ಹ್ಮ್
ಆನೆ ಮಾವುತನ ಬಗ್ಗೆ ಹೇಳಬೇಕು ಅಂದರೆ, ಆ ಆನೆ ಮಾವುತನ ತಂಗಿಯ ಬಗ್ಗೆ ಅವನಿಗೆ ಒಂದು ಕೆಟ್ಟ ದೃಷ್ಟಿ ಇತ್ತು.
ಹ್ಮ್
ಯಾರು? ರಾಜೇಂದ್ರ ರೈ ಅಂತ ಒಬ್ಬ ಇದ್ದಾನೆ, ಸೂಪರ್ವೈಸರ್ ಅವನು, ತೋಟದ ಸೂಪರ್ವೈಸರ್. ಅವನಂದ್ರೆ ಸಣ್ಣ ದನಿಗಳಿಗೆ ತುಂಬ ಕ್ಲೋಸು, ತೋಟದ ಸೂಪರ್ವೈಸರ್.
ಹ್ಮ್ ಹ್ಮ್
ಅವನು ಎಂತ ಮಾಡುದು, ಇವಳನ್ನು ವಂಚಾಯಿಕೊಂಡೇ ಇದ್ದ. ಆಗಾಗ ಹೋಗುದು, ಅವರ ಮನೆ ಹತ್ರ ಎಲ್ಲ ಸುತ್ತಾಡಿಕೊಂಡು ತೋಟ ನೋಡುವಾಗ ಹೋಗಿ ಎಲ್ಲ ಇದು ಮಾಡ್ಕೊಂಡಿದ್ದ.
ಹ್ಮ್
ನನ್ನ ಹತ್ರ ಸಹ ಮಾತಾಡುವಾಗಲೇ ಅವಳ ಬಗ್ಗೆ ಎಲ್ಲ ಕೆಟ್ಟ ಭಾವನೆಯಲ್ಲಿ ಹೇಳಿದ್ದು ನಾನು ಕೇಳಿದ್ದೇನೆ. ಹಾಗೆ ಅವತ್ತು ರಾತ್ರಿ ಅವನೇ ಮುಗಿಸಿದ್ದಾನೆ ಅಂತ ನನಗೆ ಕನ್ಫರ್ಮ್ ಗೊತ್ತು. ಯಾಕಂದ್ರೆ ಅವನು ತುಂಬ ವಂಚಾಗ್ತಾ ಇದ್ದ.
ಹಾಗಾದ್ರೆ ಅವತ್ತಿನ ದಿನ ನಾರಾಯಣ, ಆನೆ ಮಾವುತ ನಾರಾಯಣ ಏನಿದ್ರು ಅವ್ರ ಮನೆಗೆ ನುಗ್ಗಿ ನಾರಾಯಣ ಅವ್ರನ್ನ ಸಾಯಿಸಿ ಅಂಡ್ ಅವ್ರ ತಂಗಿ ಯಮುನಾ ಅವ್ರನ್ನ ರೇಪ್ ಮಾಡೋ ಇದರಲ್ಲಿ ರಾಜೇಂದ್ರ ರಾಯ್ದು ಕೈ ಇದೆಯಾ?
ಖಂಡಿತ ಇದೆ, ಖಂಡಿತ ಇದೆ. ರಾಜೇಂದ್ರ ರೈದು ಖಂಡಿತ ಇದೆ. ಅದು ಸಣ್ಣ ದನಿಗಳು ಏಲೇ ಮಾಡಿಸಿರೋದು, ಬೇರೆ ಯಾರಿಲ್ಲ. ಆನೆ ಮಾವುತನ ಬಗ್ಗೆ ಹೇಳಬೇಕು ಅಂದರೆ, ಆ ಆನೆ ಮಾವುತನ ತಂಗಿಯ ಬಗ್ಗೆ ಅವನಿಗೆ ಒಂದು ಕೆಟ್ಟ ದೃಷ್ಟಿ ಇತ್ತು.
ಹ್ಮ್
ಯಾರು? ರಾಜೇಂದ್ರ ರೈ ಅಂತ ಒಬ್ಬ ಇದ್ದಾನೆ, ಸೂಪರ್ವೈಸರ್ ಅವನು, ತೋಟದ ಸೂಪರ್ವೈಸರ್. ಅವನಂದ್ರೆ ಸಣ್ಣ ದನಿಗಳಿಗೆ ತುಂಬ ಕ್ಲೋಸು, ತೋಟದ ಸೂಪರ್ವೈಸರ್.
ಹ್ಮ್ ಹ್ಮ್
ಅವನು ಎಂತ ಮಾಡುದು, ಇವಳನ್ನು ವಂಚಾಯಿಕೊಂಡೇ ಇದ್ದ. ಆಗಾಗ ಹೋಗುದು, ಅವರ ಮನೆ ಹತ್ರ ಎಲ್ಲ ಸುತ್ತಾಡಿಕೊಂಡು ತೋಟ ನೋಡುವಾಗ ಹೋಗಿ ಎಲ್ಲ ಇದು ಮಾಡ್ಕೊಂಡಿದ್ದ.
ಹ್ಮ್
ನನ್ನ ಹತ್ರ ಸಹ ಮಾತಾಡುವಾಗಲೇ ಅವಳ ಬಗ್ಗೆ ಎಲ್ಲ ಕೆಟ್ಟ ಭಾವನೆಯಲ್ಲಿ ಹೇಳಿದ್ದು ನಾನು ಕೇಳಿದ್ದೇನೆ. ಹಾಗೆ ಅವತ್ತು ರಾತ್ರಿ ಅವನೇ ಮುಗಿಸಿದ್ದಾನೆ ಅಂತ ನನಗೆ ಕನ್ಫರ್ಮ್ ಗೊತ್ತು. ಯಾಕಂದ್ರೆ ಅವನು ತುಂಬ ವಂಚಾಗ್ತಾ ಇದ್ದ.
ಹಾಗಾದ್ರೆ ಅವತ್ತಿನ ದಿನ ನಾರಾಯಣ, ಆನೆ ಮಾವುತ ನಾರಾಯಣ ಏನಿದ್ರು ಅವ್ರ ಮನೆಗೆ ನುಗ್ಗಿ ನಾರಾಯಣ ಅವ್ರನ್ನ ಸಾಯಿಸಿ ಅಂಡ್ ಅವ್ರ ತಂಗಿ ಯಮುನಾ ಅವ್ರನ್ನ ರೇಪ್ ಮಾಡೋ ಇದರಲ್ಲಿ ರಾಜೇಂದ್ರ ರಾಯ್ದು ಕೈ ಇದೆಯಾ?
ಖಂಡಿತ ಇದೆ, ಖಂಡಿತ ಇದೆ. ರಾಜೇಂದ್ರ ರೈದು ಖಂಡಿತ ಇದೆ. ಅದು ಸಣ್ಣ ದನಿಗಳು ಏಲೇ ಮಾಡಿಸಿರೋದು, ಬೇರೆ ಯಾರಿಲ್ಲ.
ಹ್ಮ್.